ಇತ್ತಿಚೆಗೆ ರಾಜ್ಯವನ್ನೇ ತಲ್ಲಣಗೊಳಿಸಿರುವ ಮುಧೋಳ ತಾಲೂಕಿನ ಸಮೀಪದ ರನ್ನ ಬೆಳಗಲಿಯ ಪಟ್ಟಣದ ತೋಟದ ಪತ್ರ ಶೆಡ್ಡಿನ ಮನೆಯೊಂದರ ಮೇಲೆ ಪೆಟ್ರೋಲ್ ಸುರಿದು ಮೂವರನ್ನ ಬಲಿ ತೆಗೆದುಕೊಂಡ ಹತ್ಯಾಕಾಂಡ ಘಟನೆಗೆ ಸಂಬಂಧಿಸಿದ ಆರೋಪಿ ಅಮೀನ್ ಸಾಬ್ ಚಿರಾಗ್ ಸಾಬ್ ಪೆಂಡಾರಿಯನ್ನ ಬಂಧಿಸಿ ಪೊಲೀಸರು ಘಟನಾ ಸ್ಥಳ ಮತ್ತು ಇತರೆಡೆ ತನಿಖೆ ನಡೆಸಿ ಆರೋಪಿತನಿಂದ ಹೇಳಿಕೆ ಪಡೆದಿದ್ದಾರೆ. ಹತ್ಯಾಕಾಂಡ ಸಮಯದಲ್ಲಿ ಆರೋಪಿ ಯಾವ ಸ್ಥಳದಲ್ಲಿ ಓಡಾಟ ಮಾಡಿದ, ಉಪಯೋಗಿಸಿದ ಪೆಟ್ರೋಲ್ ಇನ್ನಿತರ ವಸ್ತುವನ್ನ ಯಾವ ಅಂಗಡಿಯಲ್ಲಿ ಖರೀದಿ ಮಾಡಿದ್ದಾನೆ ಎಂಬುದರ ಬಗ್ಗೆ ಮುಧೋಳ ಸಿಪಿಐ ಮಹಾದೇವ್ ಶಿರಹಟ್ಟಿ ಅವರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ ಭಾನುವಾರ ಮಧ್ಯಾಹ್ನ ಪಟ್ಟಣದ ಕೆಲವು ಕಡೆಯಲ್ಲಿ ಆರೋಪಿತ ತಿಳಿಸಿದ ಸ್ಥಳವನ್ನ ಗುರುತಿಸಿ ತನಿಖೆ ನಡೆಸಿದೆ. ಈ ಸಮಯದಲ್ಲಿ ಮಹಾಲಿಂಗಪುರ ಪಟ್ಟಣದಲ್ಲಿ ಆರೋಪಿ ಅಮೀನ್ ಸಾಬ್ನನ್ನ ನೋಡಲು ಜನಸಂದಣಿ ನಡೆದಿದ್ದು, ಇದನ್ನ ಕಂಡ ಆತ ಏನೋ ಸಾಧನೆ ಮಾಡಿದ್ದೇನೆ ಎನ್ನುವ ರೀತಿಯಲ್ಲಿ ಜನಪ್ರತಿನಿಧಿಗಳಂತೆ ನಗುತ್ತಾ ಜನತೆಯಲ್ಲಿ ಕೈಬೀಸಿ ಹರ್ಷ ವ್ಯಕ್ತಪಡಿಸ್ತಾ ಇದ್ದ. ಇದನ್ನು ಕಂಡ ಕೆಲವರು ಅಪಹಾಸ್ಯ, ಕೆಲವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಘಟನಾ ಸ್ಥಳದ ಸಮೀಪದ ತೋಟದಲ್ಲಿ ಪೆಟ್ರೋಲ್ ತಂದಿರಬಹುದಾದ ಕ್ಯಾನ್ಗಳು, ನಂದಗಾಂವ್ ಗ್ರಾಮದ ಹತ್ತಿರ ಇರುವ ನೀರಿನ ಟ್ಯಾಂಕ್ನಿಂದ ಕೈಕಾಲು ತೊಳೆದುಕೊಂಡಿರುವುದು, ಘಟಪ್ರಭಾ ನದಿ ಕಡೆಗೆ ಸಾಗಿರುವುದು, ಮಹಾಲಿಂಗಪುರ ಪಟ್ಟಣದ ಢವಲೇಶ್ವರ ರಸ್ತೆಯಲ್ಲಿ ಇರುವ ಬಂಕ್ನಿಂದ ಪೆಟ್ರೋಲ್ ತಂದಿರುವುದು, ಅರಿಶಿನಗೋಡಿ ದವಾಖಾನೆ ಹತ್ತಿರದ ಕಾವೇರಿ ಪೈಪ್ ಅಂಗಡಿ ಹಾಗೂ ಡಬಲ್ ರೋಡ್ ಇನ್ನಿತರ ಕಡೆಯಲ್ಲಿ ವ್ಯವಹರಿಸಿರುವ ಬಗ್ಗೆ ಆರೋಪಿ ಅಮೀನ್ ತಿಳಿಸಿದ್ದಾನೆ.